ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನೊಂದು ಹಣ ಇದ್ದವರು ಅಡಿಕೆ ಕೃಷಿ ಮಾಡಿದರೆ ಹೇಗಿರ್ತದೆ ಅಂತ ಒಂದು ಒಳ್ಳೆಯ ತೋಟವನ್ನು ನಿಮಗೆ ತೋರಿಸ್ತಾ ಇದ್ದೇನೆ.
ಹಾಗೆಯೇ ಸ್ನೇಹಿತರೆ, ಯಾವುದೇ ತರಬೇತಿ ಇಲ್ಲದೆ, ಖರ್ಚು ಇಲ್ಲದೆ ಸುಲಭವಾಗಿ ಜೇನನ್ನು ತೆಗೆಯುವುದು ಹೇಗೆ, ಜೇನನ್ನು ಕೂರಿಸುವುದು ಹೇಗೆ ಮುಂತಾದ ವಿಷಯಗಳ ಬಗ್ಗೆಯೂ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಅಂದರೆ ಇಲ್ಲಿ ಯಾಕೆ ಹಣ ಇದ್ದವರು ಅಂತ ಹೇಳಿದೆ ಅಂತ ಹೇಳಿದರೆ, ಇವರು ಬೇರೆ ಉದ್ಯಮದಿಂದ ಹಣ ಮಾಡಿ ಅದನ್ನು ಕೃಷಿಗೆ ಹಾಕ್ತಾ ಇದ್ದಾರೆ. ಇವರಿಗೆ ಕೃಷಿ ಕೂಡ ಒಂದು ಖುಷಿಯ ವಿಚಾರ. ಇಲ್ಲಿ ನೋಡಿ ಸ್ನೇಹಿತರೆ, ಇವರು ಈ ತೋಟಕ್ಕೆ ತುಂಬ ಖರ್ಚು ಮಾಡ್ತಾ ಇದ್ದಾರೆ, ಬೇಕಾದಷ್ಟು ಹಣ ಹಾಕಿದ್ದಾರೆ, ಗುಂಡಿ ತೆಗೆದಿದ್ದಾರೆ, ಒಳ್ಳೆಯ ನೀರಾವರಿ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಖುಷಿಯೂ ಪಡ್ತಾ ಇದ್ದಾರೆ ತೋಟವನ್ನು ನೋಡಿ. ಕೆಲಸ ಮಾಡಿಸ್ತಾರೆ, ಎಲ್ಲವೂ ಮಾಡಿಸ್ತಾ ಇದ್ದಾರೆ. ಸಾಲ ಅಂತೂ ಇಲ್ಲ, ಯಾಕಂತ ಹೇಳಿದರೆ ಬೇರೆ ಉದ್ಯಮದಿಂದ ಅವರು ಹಣ ಮಾಡಿದ್ದಾರೆ. ಈ ಗಿಡಗಳಿಗೆ 2 ವರ್ಷ ಪ್ರಾಯ. ಎಷ್ಟು ಹುಲುಸಾಗಿ ಬಂದಿದೆ ಅಂತ ನೋಡಿ. ಇದು ಸರಿಯಾ ತಪ್ಪಂತ ನಾನಿಲ್ಲಿ ವಿಶ್ಲೇಷಣೆ ಮಾಡುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ವಿಡಿಯೋವನ್ನು ನೀವು ನೋಡಿದ್ದೀರಿ, ಯಾವ ರೀತಿ ಹಣ ಖರ್ಚು ಮಾಡದೆ ಕೃಷಿ ಮಾಡ್ಬೋದಂತ. ಆದರೆ ಇಲ್ಲಿ ಹಣ ಖರ್ಚು ಮಾಡಿದರೆ ಹೇಗೆ ಆಗ್ತದೆ ಏನು ಅಂತ ನೀವೇ ಆಲೋಚನೆ ಮಾಡಿಕೊಳ್ಳಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಕೆಲಸ ಮಾಡಿಸಿದ್ದಾರೆ ನೋಡಿ. ಸೋಗೆಗಳನ್ನೆಲ್ಲ ಅಡಿಕೆ ಗಿಡದ ಬುಡಕ್ಕೆ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಹೆಚ್ಚು ಕಡಿಮೆ ಈಗ ಈ ಗಿಡಕ್ಕೆ 1 ಗಂಟು, 2, 3, 4, 5, 6, 7, 8, 9 ಗಂಟು ಬಂದಿದೆ. ಆದರೆ ಹಿಂಗಾರದ ಲಕ್ಷಣ ಇನ್ನೂ ಬಂದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದಕ್ಕೆ ಪ್ರಾಯ ಆಗಲಿಲ್ಲ. ಕನಿಷ್ಠ ಪಕ್ಷ 2.5-3 ವರ್ಷ ಬೇಕು ಹಿಂಗಾರ ಬರಬೇಕಾದ್ರೆ. ಆದರೆ ಗಿಡದ ಬೆಳವಣಿಗೆಯನ್ನು ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನೋಡಿ ಈ ಕೃಷಿಕರು ಖುಷಿ ಪಡ್ತಾ ಇದ್ದಾರೆ, ನನ್ನ ಗಿಡಗಳು ಒಳ್ಳೆಯ ಬೆಳವಣಿಗೆಯಲ್ಲಿ ಇದೆ ಅಂತ. ಸ್ನೇಹಿತರೆ ನೋಡಿ, ಹುಲ್ಲನ್ನೆಲ್ಲ ತೆಗೆದು ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾ ಇದ್ದಾರೆ. ಇದು ಇನ್ನು ಗೊಬ್ಬರವಾಗಿ ಸಿಗ್ತದೆ ಅಂತ ಅವರ ಲೆಕ್ಕಾಚಾರ. ಬೇಕಾದಷ್ಟು ಕೋಳಿ ಗೊಬ್ಬರ ಕೊಡ್ತಾರೆ, ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ನೀಟಾಗಿ ಇಟ್ಟುಕೊಂಡಿದ್ದಾರೆ ತೋಟ ಅಂತ ನೋಡ್ಕೊಳ್ಳಿ. ಸ್ನೇಹಿತರೆ, ಹೆಚ್ಚಿನ ಎಲ್ಲ ಕೃಷಿಕರಿಗೂ ಇಂಥದ್ದೇ ತೋಟ ಮಾಡಬೇಕಂತ ಇರ್ತದೆ, ಆದರೆ ಹಣ ಇರುವುದಿಲ್ಲ, ಹಾಗೆ ಅದಕ್ಕಾಗಿ ಸಾಲ ಮಾಡಿರ್ತಾರೆ. ಆದರೆ ಈ ಕೃಷಿಕರು ಯಾವುದೇ ಹಣ ಸಾಲ ಮಾಡಿರುವುದಿಲ್ಲ, ಹಾಗಾಗಿ ಕೃಷಿಗೆ ಬೇಕಾದಷ್ಟು ಹಣವನ್ನು ಸುರಿತಾರೆ. ಆದರೆ ಅವರಿಗೆ ಗೊತ್ತಿದೆಯೇ ಇಲ್ಲೋ ಗೊತ್ತಿಲ್ಲ, ಇದರಲ್ಲಿ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜದ ಆಯ್ಕೆ ಮುಖ್ಯವಾಗಿರ್ತದೆ. ಅದನ್ನು ಅವರು ಮಾಡಿರ್ತಾರ ಗೊತ್ತಿಲ್ಲ ಸ್ನೇಹಿತರೆ. ಹಾಗಂತ ಹೆಚ್ಚು ಕೆಲವು ಕೃಷಿಕರಿಗೆ, ಹಣ ಇದ್ದ ಕೃಷಿಕರಿಗೆ ಇದರಲ್ಲಿ ಇಳುವರಿ ಬರಬೇಕಂತಲೂ ಇಲ್ಲ. ಅವರಿಗೆ ಹಣದ ಅವಶ್ಯಕತೆ ಬೇರೆ ಉದ್ಯಮದಿಂದ ಬರ್ತಾ ಇರ್ತದೆ. ಅವರಿಗೆ ಏನು ಬೇಕಾದ್ದು ಮುಖ್ಯವಾಗಿ ಅಡಿಕೆ ತೋಟ ಚೆನ್ನಾಗಿರಬೇಕು, ನೋಡಲಿಕ್ಕೆ ಕಣ್ಣಿಗೆ ತಂಪಾಗಿರಬೇಕು, ಖುಷಿಯಾಗಬೇಕು ಮನಸ್ಸಿಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಕರಾರುವಕ್ಕಾಗಿ ಗುಂಡಿಗಳ ಅಳತೆ ಇದೆ ನೋಡಿ. ಯಾವ ಕಡೆಯಿಂದ ನೋಡಿದರೂ ಸಾಲು ನಿಮಗೆ ಪರ್ಫೆಕ್ಟಾಗಿ ಕಾಣ್ತದೆ ನೋಡಿ. ಸಂಪೂರ್ಣವಾಗಿ ಹಿಟಾಚಿಯನ್ನು ಉಪಯೋಗಿಸಿ ಇಷ್ಟೇ ಅಳತೆ ಇಷ್ಟೇ ಗುಂಡಿ ಬೇಕಂತ ಮಾಡಿದಂತಹ ತೋಟ ನೋಡಿ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಇದಕ್ಕೆ ನೀರಾವರಿ ವ್ಯವಸ್ಥೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ನೀರಿನ ಟ್ಯಾಂಕ್ ಇದೆ ನೋಡಿ. ಇದರಿಂದ ಇವರು ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ. ಡ್ರಿಪ್ ಪೈಪನ್ನು ಹೇಗೆ ಕೊಟ್ಟಿದ್ದಾರೆ ಅಂತ ನೋಡಿದರೆ ನೋಡಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ಪ್ರತಿ ಗಿಡಕ್ಕೂ ಅರ್ಧ ಇಂಚಿನ ಪೈಪನ್ನೇ ಹಾಕಿದ್ದಾರೆ ಸ್ನೇಹಿತರೆ ನೋಡಿ ಇಲ್ಲಿ. ಅಷ್ಟೇ ಅಲ್ಲದೆ ಇಲ್ಲಿ ಹೇಗೆ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಗೇಟ್ ವಾಲ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಅಡಿಭಾಗದಿಂದ ಕಾಣ್ಬೋದು ನಿಮಗೆ ನೋಡಿ. ಇಲ್ಲಿ ಅರ್ಧ ಇಂಚಿನ ಪೈಪನ್ನು ಹಾಕಿ, ಅಂದರೆ ಇದು ಅಗತ್ಯ ಇಲ್ಲ, ಎಲ್ಲ ಕೃಷಿಕರಿಗೂ ಅಗತ್ಯ ಇಲ್ಲ, ಹಣ ಇದ್ದರೆ ಹಾಕ್ಬೋದು ಈ ರೀತಿ ನೋಡಿ. ಅಗತ್ಯನೇ ಹೀಗೇನೆ ಮಾಡಬೇಕಂತೇನಿಲ್ಲ. ಇವರು ಏನೇನೋ ಕನೆಕ್ಷನ್ ಎಲ್ಲ ಕೊಟ್ಟು ಇಲ್ಲಿಗೆ ಎಷ್ಟು ನೀರು ಬೇಕು ಅಡಿಕೆ ಗಿಡಕ್ಕೆ ಅಷ್ಟು ನೀರು ಬಿಡಲಿಕ್ಕೆ ವ್ಯವಸ್ಥೆ ನೋಡಿ. ತುಂಬ ಖರ್ಚು ಬೀಳ್ತದೆ ಇದಕ್ಕೆ. ಹಾಗಂತ ಇದೇ ರೀತಿ ಮಾಡಬೇಕಂತ ಅಗತ್ಯ ಇಲ್ಲ. ಅಷ್ಟೇ ಅಲ್ಲದೆ ಕೇವಲ ಬುಡಕ್ಕೆ ಮಾತ್ರ ನೀರು ಕೊಡುವಂಥ ವ್ಯವಸ್ಥೆ ಇವ್ರದ್ದು. ಅಂದರೆ ವೈಜ್ಞಾನಿಕ ಕೃಷಿ ಅಂತ ನಾನು ಹೇಳುವುದಿಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ. ಹಣ ಇದೆ, ಖರ್ಚು ಮಾಡಿದ್ದಾರೆ, ನೋಡಲಿಕ್ಕೂ ತುಂಬ ಚೆಂದ ಕಾಣ್ತದೆ, ಅವರ ಮನಸ್ಸಿಗೆ ಖುಷಿ ಇದೆ, ಇದಂತೂ ಪಕ್ಕ ಸ್ನೇಹಿತರೆ. ಆದರೆ ವೈಜ್ಞಾನಿಕವಾಗಿ ಇದು ಸರಿಯಾ ತಪ್ಪಾ ಅಂತ ನಾನು ಹೇಳಿದ್ದೇನೆ ಮೊದಲೇ, ಅದನ್ನು ಹೇಳುವಂಥ ವಿಡಿಯೋ ಇದು ಅಲ್ಲ ಅಂತ. ಪ್ರತಿಯೊಂದರಲ್ಲೂ ಪ್ರತಿಯೊಂದು ತೋಟದ ಕುಂದುಕೊರತೆಗಳನ್ನೇ ಎತ್ತಿ ತೋರಿಸ್ಬೇಕಂತೇನಿಲ್ಲ. ನಾವು ಸಹ ಖುಷಿ ಪಡುವ, ಒಂದು ಒಳ್ಳೆಯ ತೋಟ ಚೆಂದ ಕಾಣ್ತದೆ, ಎಲ್ಲವನ್ನು ನಾವು ಖುಷಿ ಪಡಬೇಕು ಸ್ನೇಹಿತರೆ. ಇವರ ಕೆಲಸ ಮುಗ್ದಿಲ್ಲ ಸ್ನೇಹಿತರೆ, ಇನ್ನೂ ಮಾಡ್ತಾ ಇದ್ದಾರೆ. ಏನಂತ ಹೇಳಿದರೆ ಇದರ ಬಗ್ಗೆ ಮುಂದೆ ಒಂದು ವಿಡಿಯೋ ಮಾಡ್ತೇನೆ. ಎಲ್ಲ ಕೆಲಸ ಆದ ಮೇಲೆ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತದೆ ನೋಡಿ. ಇದು ಮಾಡುವುದು ಸರಿಯಾ ತಪ್ಪೋ ಇದು ಈ ವಿಡಿಯೋದಲ್ಲಿ ಇಲ್ಲ ಸ್ನೇಹಿತರೆ, ನಾನು ಹೇಳುವುದಿಲ್ಲ. ಅವರವರ ಖುಷಿ ಇದು, ಅವರವರ ಖುಷಿಗಾಗಿ ಕೃಷಿ ಮಾಡೋದು ನೋಡಿ. ಎಲ್ಲ ಕೆಲಸ ಈಗ ಪ್ರಾರಂಭಿಸಿದ್ದಾರೆ ಅಷ್ಟೇ. ಎಲ್ಲ ಕೆಲಸ ಆದ ಮೇಲೆ ಇದರ ಬಗ್ಗೆ ಒಂದು ವಿವರಣೆ ಮಾಡುವ. ನೋಡಿ, ಇವರು ನೀರಿನ ಪಾಯಿಂಟ್ ನೋಡಿ ಹೇಗೆ ಮಾಡಿದ್ದಾರೆ ಅಂತ. ಇಲ್ಲಿ ಬದಿಯ ಮಣ್ಣನ್ನೆಲ್ಲ ಹಾರೆಯಿಂದ ಕೊಚ್ಚಿ ಕೊಚ್ಚಿ ಬುಡಕ್ಕೆ ಹಾಕ್ತಾ ಇದ್ದಾರೆ. ಇದು ಎಲ್ಲ ಕೆಲಸ ಆದ ಮೇಲೆ ನೋಡಲಿಕ್ಕೂ ತುಂಬ ಚೆಂದ ಕಾಣ್ತದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಹೆಚ್ಚಿನ ವಿವರಣೆ ಕೊಡ್ತೇನೆ ಸ್ನೇಹಿತರೆ. ನೋಡಿ, ಇವರ ತೋಟದಲ್ಲಿ ಕೇವಲ ಹುಲ್ಲು ಮಾತ್ರ ಇರೋದು. ಯಾಕಂತ ಹೇಳಿದರೆ ಪದೇ ಪದೇ ಕಳೆ ತೆಗಿತಾ ಇರ್ತಾರೆ. ಯಾವುದೇ ರೀತಿಯ ಎರೆಹುಳದ ಹಿಕ್ಕೆಗಳಾಗಲಿ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಇದೇ ಪ್ರಾಯದ ಗಿಡ ನನ್ನಲ್ಲಿಯೂ ಇದೆ. ಕೇವಲ 2ರಿಂದ 3 ಗಂಟು ಬಂದಿದೆ ಅಷ್ಟೇ. ಆದರೆ ಇದು ನೀವು ನಂಬ್ತೀರ ಬಿಡ್ತೀರ, 2 ವರ್ಷದ ಗಿಡ ಇಷ್ಟು ಚೆನ್ನಾಗಿ ಇಷ್ಟು ದೊಡ್ಡದಾಗಿ ಬೆಳೀತದೆ ಅಂತ ಕೆಲವರು ನಂಬಲಿಕ್ಕೆ ಇಲ್ಲ. ಆದರೆ ನನ್ನ ಲೆಕ್ಕಾಚಾರದಲ್ಲಿ ಅಡಿಕೆ ಇಷ್ಟು ಗಿಡದಲ್ಲಿ ಇಷ್ಟು ಚಿಕ್ಕ ಗಿಡವೇ ಇಷ್ಟು ಬೆಳವಣಿಗೆ ಆಗಿರುವಾಗ ಇನ್ನು ಅಡಿಕೆ ಆಗುವಾಗ ಅದು ತುಂಬ ಎತ್ತರಕ್ಕೆ ಹೋಗಿರ್ತದೆ, ಅದಂತೂ ಪಕ್ಕ. ಕೆಲವು ಗಿಡದಲ್ಲಿ ಬರಬಹುದು, ಬೇಗ ಹಿಂಗಾರ ಬರ್ಬೋದು. ಅಲ್ಲಿ ಒಂದು ಗಿಡ ತೋರಿಸ್ತೇನೆ ನಿಮಗೆ, ಹಿಂಗಾರ ಬಂದಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಹಿಂಗಾರ ಬಂದಿದೆ ನೋಡಿ. ಗುಣಮಟ್ಟದ ಹಿಂಗಾರ ಅಂತ ಅಲ್ಲ, ಆದರೂ ಬಂದಿದೆ. ಒಟ್ಟಾರೆಯಾಗಿ ಇಡೀ ತೋಟದಲ್ಲಿ 2-3 ಗಿಡದಲ್ಲಿ ಹೀಗೆ ಹಿಂಗಾರ ಬಂದಿದೆ. ಇದು ಯಾಕೆ ಬಂದಿದೆ ಅಂತ ಹೇಳಿದರೆ, ಇದು ಬಿತ್ತನೆ ಬೀಜದ ಗುಣಲಕ್ಷಣಗಳಿಂದ. ಇವರು ಬಿತ್ತನೆ ಬೀಜವನ್ನು ಸರಿಯಾದ ಕ್ರಮದಿಂದ ಆಯ್ದುಕೊಂಡಿರಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಗಿಡದ ಬೆಳವಣಿಗೆ ಉತ್ತಮವಾಗಿದೆ. ಯಾಕಂತ ಹೇಳಿದರೆ ಬೇಕಾದಷ್ಟು ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಎಲ್ಲವೂ ಗೊಬ್ಬರ ಕೊಟ್ಟ ಕಾರಣ ಗಿಡದ ಬೆಳವಣಿಗೆ ಉತ್ತಮವಾಗಿದೆ. ಆದರೆ ಇಳುವರಿಯ ಬಗ್ಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಈಗ ನೀವು ನೋಡ್ತಿರುವುದು ಏನಂತ ಹೇಳಿದರೆ, ಈ ಜೇನು ಕೃಷಿಯಲ್ಲಿ ಯಾವುದೇ ನಿಮಗೆ ತರಬೇತಿ ಆಗದಿದ್ದರೂ ನಮ್ಮ ಅಡಿಕೆ ತೋಟಕ್ಕೆ ಪರಾಗಸ್ಪರ್ಶ ಆಗಬೇಕಾದ್ರೆ ಜೇನು ಅಂತೂ ಬೇಕು. ಅದಕ್ಕಾಗಿ ನಾವೊಂದು ಸುಲಭ ವಿಧಾನ ಮಾಡ್ಬೋದು. ಏನಂತ ಹೇಳಿದರೆ, ನಮ್ಮಲ್ಲಿ ಏನಾದರೂ ಖಾಲಿ ಪೆಟ್ಟಿಗೆ ಇದ್ದರೆ ಅದನ್ನು ನಮ್ಮ ತೋಟದಲ್ಲಿ ಇಡಬೇಕು. ಇಲ್ಲದಿದ್ದರೆ ಮಣ್ಣಿನ ಪಾತ್ರೆಯನ್ನು ಇಟ್ಟು ಬಿಡ್ಬೋದು. ಇಲ್ಲದಿದ್ದರೆ ನಮ್ಮ ಹಳೆಯ ಬಾಲ್ದಿಗಳು, ಪ್ಲಾಸ್ಟಿಕ್ ಬಕೆಟ್ಗಳನ್ನು ಕೌಚಿಡಬೇಕು. ಅದರ ಮೇಲೆ ಒಂದು ರಂಧ್ರ ಮಾಡಿ ಇಡಬೇಕು. ಎಲ್ಲಿಂದಾದರೂ ಜೇನು ಕುಟುಂಬಗಳು ಬಂದು ಅದರಲ್ಲಿ ಕೂರ್ತವೆ. ಇದು ಹಾಗೆಯೇ ಅವರ ನನ್ನ ಸ್ನೇಹಿತರೊಬ್ಬರ ತೋಟದಲ್ಲಿ ಅವರೊಂದು ಖಾಲಿ ಪೆಟ್ಟಿಗೆಯನ್ನು ಇಡ್ತಾರೆ ಪ್ರತಿ ವರ್ಷವೂ. ಅದಕ್ಕೆ ಬಂದು ಒಂದು ಜೇನು ಕುಟುಂಬ ಸೇರಿಕೊಂಡಿದೆ. ಇದರಲ್ಲಿ ಈಗ ತುಪ್ಪ ಆಗಿದೆ. ಇದರಲ್ಲಿ ಯಾವುದೇ ರೀತಿಯ ಫ್ರೇಮನ್ನು ಅವರು ಇಡಲಿಲ್ಲ. ಅಂದರೆ ಖಾಲಿ ಪೆಟ್ಟಿಗೆಯನ್ನು ಇಟ್ಟದ್ದು, ಒಳಗಡೆ ಯಾವುದೇ ಫ್ರೇಮನ್ನು ಇಡಲಿಲ್ಲ. ಇದರಲ್ಲಿ ಯಾವ ರೀತಿ ತುಪ್ಪ ಆಗಿದೆಯೋ ಇಲ್ವೋ ಅಂತ ಇನ್ನೂ ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ನೋಡುವ ಸ್ನೇಹಿತರೆ, ತುಪ್ಪ ಆಗಿದೆಯೋ ಹೇಗಿದೆ ಒಳಗಿನ ರಚನೆ. ಇದಕ್ಕೇನು ಜಾಸ್ತಿ ನಮಗೆ ತರಬೇತಿ ಬೇಡ. ಹೀಗೆ ಆದರೆ ಕೇವಲ ಒಂದು ಸಣ್ಣ ಮಟ್ಟಿನ ಗ್ಲೋಸ್ ಮತ್ತು ಮುಖ ಪರದೆ ಒಂದು ಇದ್ದರೆ ಯಾರಿಗೆ ಬೇಕಾದರೂ ತೆಗಿಬಹುದು. ಸ್ನೇಹಿತರೆ, ನಾವು ತರಬೇತಿ ಇಲ್ಲದೆ ಜೇನು ತೆಗೆಯುವಾಗ ಮುಖ ಪರದೆಯನ್ನು ಕಡ್ಡಾಯವಾಗಿ ಹಾಕಿಕೊಳ್ಬೇಕು. ಇಲ್ಲದ್ರೆ ನಮ್ಮ ಮುಖಕ್ಕೆ ಕಚ್ಚಿದರೆ ತುಂಬ ದಪ್ಪ ಆಗ್ತದೆ ಮತ್ತು ನೋವು ಸಹ ವಿಪರೀತ ಇರ್ತದೆ. ಇದು ಆನ್ಲೈನ್ ಮಾರುಕಟ್ಟೆಗಳಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ನಮಗೆ ಸಿಗ್ತದೆ.
ಹಾಗೆಯೇ ತುಪ್ಪ ಉಂಟು ಮಾರ್ರೆ.
ಈಗ ಸ್ವಲ್ಪ ದೂರ ನಿಂತ್ಕೊಳ್ಳಿ ಆಯ್ತಾ? ಇದರಲ್ಲೇ ಉಂಟಲ್ಲ.
ಹೌದು.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ಅಂತ. ತುಪ್ಪದ ಎರಿಗಳನ್ನು ನೋಡಿ ನೀವು, 5-6 ಎರಿಗಳಿತ್ತು. ಸಂಪೂರ್ಣವಾಗಿ ಇದರಲ್ಲಿ ಜೇನುತುಪ್ಪ ಸಿಕ್ಕಿದೆ ಸ್ನೇಹಿತರೆ. 2ರಿಂದ 2.5 kg ಒಂದು ಗೂಡಲ್ಲಿ ಸಿಕ್ಕಿದೆ. ಯಾವುದೇ ಖರ್ಚು ವೆಚ್ಚ ಇಲ್ಲ, ಯಾವುದೇ ತರಬೇತಿ ಇದಕ್ಕಾಗಿ ಬೇಕಾಗಿಲ್ಲ. ಸಣ್ಣ ಮಟ್ಟಿನ ವ್ಯವಸ್ಥೆಗಳಿದ್ದರೆ ನಮಗೆ ಧರ್ಮಾರ್ಥವಾಗಿ ನಮಗೆ ಜೇನುತುಪ್ಪ ವರ್ಷಕ್ಕೆ ಸಿಗ್ತದೆ.
ಅಲ್ಲ, ಈಗ ಮೋಡ ಬೇರೆ ಉಂಟಲ್ಲ, ಅದೇ ಸಮಸ್ಯೆ.
ಹಾಂ, ಹೌದು.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ.
ಇದರಲ್ಲಿ ಪಿಕಾಸಿ ಉಳಿಯಲಿ.